ಹೆಬ್ರಿ ತಾಲೂಕು ರಾಜ್ಯ ಸರ್ಕಾರದ ಗ್ಯಾರಂಟಿ ಸಮಿತಿಯ ಸಾಮಾನ್ಯ ಸಭೆ ಶನಿವಾರ ಸಮಾಜ ಮಂದಿರದಲ್ಲಿ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಶಂಕರ್ ಸೇರಿಗಾರ್ ಇವರ ನೇತೃತ್ವದಲ್ಲಿ ನಡೆಯಿತು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವಿಜಯ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಸಮಿತಿಯ ಸದಸ್ಯರುಗಳು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಿಂದ ಯಾರಿಗೆಲ್ಲ ಸವಲತ್ತು ಸಿಗುತ್ತಿಲ್ಲ ಹಾಗೂ ಕುಂದುಕೊರತೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು.
ಪರಿಶೀಲಿಸಲಾಗಿ ಪಡಿತರ ಚೀಟಿ ಮತ್ತು ಆಧಾರ್ ಸಮಸ್ಯೆ ಇದೆ, GST ಸಮಸ್ಯೆ ಇದೆ, ಇನ್ನಿತರ ತಾಂತ್ರಿಕ ದೋಷಗಳನ್ನು ಸರಿಪಡಿಸಿದಲ್ಲಿ ಹಣ ಪಾವತಿಯಾಗುವ ಬಗ್ಗೆ ತಿಳಿಸಿದರು. ಹಣ ಪಾವತಿಗೆ ಬಾಕಿ ಇರುವ ವಿವರವನ್ನು ಪ್ರತಿ ತಿಂಗಳು ನೀಡುವಂತೆ ಅಧ್ಯಕ್ಷರ ಸಭೆಯಲ್ಲಿ ತಿಳಿಸಿದರು. ಕ್ರಮ.
ಅದು ಎಂತಕ್ಕೆ ರೀಸನ್ ಅಂತ ಇನ್ಕಮ್ ಅದು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿದ್ದೀರಾ ಎಂತಕ್ಕಂತ?
ನೇರ ಪುಷ್ಪ ಅಮರ್ನಾಥ್ ಅವರು ವಿಶ್ ಮಾಡಿದ್ದಾರೆ. ಆ ವಿಷಯ ನಾವು ಹೇಳಿದೆವು, ನಮ್ಮ ಇದರ ಡಿಸ್ಟಿಕ್ ಪ್ರಾಬ್ಲಮ್ ಹೇಳಿದೆವು ನಾವು. ಯಾಕಂದರೆ ಗೃಹಲಕ್ಷ್ಮಿ ಯಾರ್ಯಾರು ಬರುವುದಿಲ್ಲ, ಯಾವ ಕಾರಣಕ್ಕಾಗಿ ಬರುವುದಿಲ್ಲ ಅದು ನಾವು ಹೌದು ಅದನ್ನು ಹೇಳಿದೆ ಅವರಿಗೆ.
ಹೆಚ್ಚು ಅದೇ ಇರುದು.
ಅವ್ರು ನಾಳೆ 24ಕ್ಕೆ ಮೀಟಿಂಗ್ ಉಂಟಂತೆ. ಆ ಮೀಟಿಂಗಲ್ಲಿ ನಾವು ಅವರಿಗೆ ಸ್ಪಂದನೆ ಮಾಡ್ತೇವೆ, ನಾನು ಮೇಲೆ ಮೇಲೆ ತನಿಖೆ ಮಾಡ್ತೇನೆ, ಮಾಡಿ ನಿಮಗೆ ಸದ್ಯದಲ್ಲೇ ಉತ್ತರ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ GST problem ಇರುವುದಕ್ಕೆಲ್ಲದಕ್ಕೂ ಸಮಸ್ಯೆ ಮೊನ್ನೆ ನೇರ ಫೋನಿನ ಹೇಳಿದೆವು ನಾವು, ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ ಕೊಡೋರು. ಇನ್ನೊಂದು ನಾಳೆ 24ಕ್ಕೆ ಸಾಧಾರಣ
ಇನ್ನೊಂದು, ಎಲ್ಲಿವರೆಗೆ ಅಮೌಂಟ್ ರಿಲೀಸ್ ಆಗಿದೆ? 2 ಏಪ್ರಿಲ್ವರೆಗೆ ರಿಲೀಸ್ ಆಗಿದೆ.
ಮಾರ್ಚ್, ಏಪ್ರಿಲ್, ಏಪ್ರಿಲ್ವರೆಗೆ.
ಮೇ ಒಂದು ತಿಂಗಳು ಮಾತ್ರ ಬಾಕಿ ಉಂಟು.
ಇಲಾಖಾ ಅಧಿಕಾರಿಗಳು ಪ್ರಗತಿಯನ್ನು ಪರಿಶೀಲಿಸಲಾಗಿ ಪಡಿತರ ಚೀಟಿ ಮತ್ತು ಆಧಾರ್ ಸಮಸ್ಯೆ ಇದೆ, GST ಸಮಸ್ಯೆ ಇದೆ, ಇನ್ನಿತರ ತಾಂತ್ರಿಕ ದೋಷಗಳನ್ನು ಸರಿಪಡಿಸಿದಲ್ಲಿ ಹಣ ಪಾವತಿಯಾಗುವ ಬಗ್ಗೆ ತಿಳಿಸಿದರು. ಹಣ ಪಾವತಿಗೆ ಬಾಕಿ ಇರುವ ವಿವರವನ್ನು ಪ್ರತಿ ತಿಂಗಳು ನೀಡುವಂತೆ ಅಧ್ಯಕ್ಷರ ಸಭೆಯಲ್ಲಿ ತಿಳಿಸಿದರು.